ಗ್ಯಾರಂಟಿ ಕಾರ್ಯಕ್ರಮ ಸಮಿತಿ ರಾಜ್ಯಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರು ಇಂದು ಚಿಕ್ಕಮಗಳೂರಿಗೆ ಭೇಟಿ ನೀಡಿ ಗ್ಯಾರಂಟಿ ಅನುಷ್ಠಾನಗಳ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ನಾನು ಇನ್ನೊಬ್ಬ ಮಹಿಳೆ, ಒಬ್ಬ ಅಕ್ಕಂದನ್ನ ಮಾತಾಡಿಸಿದಾಗ ಅವರೇ ಬಂದರು. ಬಂದು ಹೇಳಿದ್ರು, ನಮ್ಗಿಲ್ಲಿ ಶೌಚಾಲಯಕ್ಕೆ ಹೋಗ್ಲಿಕ್ಕೆ ಬಂದಾಗ ಹತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ. ಸರ್ಕಾರಿ ಆದೇಶದಲ್ಲಿ ಏನಿದೆ, ಮೂರು ರೂಪಾಯಿ ಕಲೆಕ್ಟ್ ಮಾಡಬೇಕು. ಬರೀ ಮೂತ್ರ ವಿಸರ್ಜನೆ ಆದರೆ ಅದು ಉಚಿತವಾಗಿರ್ತದೆ, ಬೇರೆ ಇದಾದರೆ ಅದಕ್ಕೆ ಅದು ಮೂರು ರೂಪಾಯಿ ಕಲೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಅಲ್ಲಿ ಹತ್ತು ರೂಪಾಯಿ ಕಲೆಕ್ಟ್ ಮಾಡಿದೆ. ಇದು ಹಗಲು ದರೋಡೆ. ಏನಿದು ಹಗಲು ದರೋಡೆ? ಉಚಿತವಾಗಿ ನಾವು ಬಸ್ ಪ್ರಯಾಣವನ್ನ ಮಾಡಿಕೊಟ್ಟಿದ್ವಿ ಹೆಣ್ಮಕ್ಳಿಗೆ. ನಾನು ಕೇಳಿದ್ರೆ ಸರ್ಕಾರಕ್ಕೆ ನಾನು ಈಗಾಗಲೇ ಮನವಿ ಕೊಟ್ಟಿದ್ದೀನಿ, ಮತ್ತೊಮ್ಮೆ ನಾನು ಮನವಿ ಕೊಡ್ತೀನಿ, ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಶೌಚಾಲಯದಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಶೌಚಾಲಯನ ಬಳಕೆ ಮಾಡ್ಕೊಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕಂತೇಳಿ ನಾನು ಮತ್ತೆ ಪತ್ರವನ್ನ ಬರಿತೀನಿ. ಆದ್ರೆ ಇಲ್ಲಿ ನಡೆದಿರ್ತಕ್ಕಂಥ ವಿಚಾರಕ್ಕೆ ನಾವೇನಾದ್ರೂ ಮಾಡ್ಲೇಬೇಕಲ್ಲ. ಲಕ್ಷ್ಮಿ ಎಂಟರ್ಪ್ರೈಸಸ್ ಅವರು ಇದರ ಒಂದು ಉಸ್ತುವಾರಿಯನ್ನ, ಟೆಂಡರ್ ಅನ್ನ ತಕೊಂಡಿದ್ದಾರೆ. ಅವ್ರು ಹೆಚ್ಚು ಕಡಿಮೆ ಇಡೀ ರಾಜ್ಯದ ಅರ್ಧದಷ್ಟು ಶೌಚಾಲಯ ಏನ್ ಬಸ್ ಸ್ಟ್ಯಾಂಡ್ ನಲ್ಲಿ ಇರ್ತಕ್ಕಂಥ ಶೌಚಾಲಯಗಳಿಗೆ ಅವರೇ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು. ಅವ್ರಿಗೆ ಒಂದು ನೋಟಿಸ್ ಅನ್ನ ಇವತ್ತೇ ಸರ್ವ್ ಮಾಡ್ತಾ ಇದ್ದೀವಿ ನಾವು ಗ್ಯಾರಂಟಿ ಅನುಷ್ಠಾನದ ಪ್ರಾಧಿಕಾರದ ವತಿಯಿಂದ. ಹಾಗೇನೆ ಮುಂದುವರೆದು ಬರ್ತೀನಿ. ಅಲ್ಲಿ ಅಂಗಡಿಗಳಿದಾವೆ, ಸುಮಾರು ಒಂದು ಹತ್ತು ಹದಿನೈದು ಅಂಗಡಿಗಳಿದಾವೆ. ತಿಂಡಿಗಳು ಸಿಗ್ತದೆ, ಪತ್ರಿಕೆ ಸಿಗ್ತದೆ, ನೀರ್ ಸಿಗ್ತದೆ, ಹಣ್ಣು ಸಿಗ್ತದೆ, ಅಲ್ಲಿ ಎಲ್ಲವನ್ನ ಮಾರ್ತಾರೆ. ಒಬ್ಬ ಪ್ರಯಾಣಿಕರು ಬಂದು ನನ್ನ ಹತ್ರ ಹೇಳಿದ್ರು, ಇವರು ಎಂ ಆರ್ ಪಿಗಿಂತ ದರದಕ್ಕಿಂತ ಹೆಚ್ಚು ಪಟ್ಟು ಹಣವನ್ನ ನಮ್ಮ ಹತ್ರ ಕೇಳ್ತಾರೆ, ತಗೊಳ್ಳಿಲ್ಲ ಅಂದ್ರೆ ತಗೊಂಡಿಲ್ಲ ಅಂದ್ರೆ ಹೋಗಯ್ಯ ಅಂತಾರೆ, ಪ್ರಶ್ನೆ ಮಾಡಿದ್ರೆ ಅಂತೇಳಿ. ನಾನು ಸಂಬಂಧಪಟ್ಟಂತ ಎಲ್ಲ ಅಂಗಡಿಗಳಿಗೂ ಇವತ್ತು ತಾಕೀತ್ ಮಾಡಿದೀನಿ. ಇದೊಂಥರ ದರೋಡೆ, ಅಧಿಕಾರಿಗಳ ಮೇಲಿದ್ದಾರೆ, ಇವ್ರ ಕೆಳಗಡೆ ದರೋಡೆ ಮಾಡೋದು. ಇದ್ರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ಸಿಬ್ಬಂದಿ ಗ್ಯಾರಂಟಿ, ಇದು ಕೂಡ ಒಂದು ಗ್ಯಾರಂಟಿ ಅಲ್ವಾ? ಶಕ್ತಿ ಯೋಜನೆಗೆ ಸಂಬಂಧಪಟ್ಟದ್ದೇ ಒಂದು ಕಾರ್ಯಕ್ರಮ ಇದು. ಜನರಿಗೆ ಒಳ್ಳೇದಾಗ್ಬೇಕು, ಒಟ್ನಲ್ಲಿ ನ್ಯಾಯ ಕೊಡ್ಬೇಕು. ಆ ಮಟ್ಟದಲ್ಲಿ ಇವಾಗ ಎಲ್ಲರಿಗೂ ಹೇಳಿದೀನಿ, ಎಂ ಆರ್ ಪಿಗಿಂತ ಒಂದು ಪೈಸೆ ಹೆಚ್ಚು ತಗೊಂಡ್ರು ಕೂಡ ನಿಮ್ಮನ್ನ ಇಲ್ಲಿಂದ ಒದ್ದೋಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತೇಳಿ ಅವ್ರಿಗೆ ಎಚ್ಚರಿಕೆಯನ್ನ ಕೊಟ್ಟು ಬಂದಿದ್ದೀನಿ ನಾನು ಇವತ್ತು. ಇದನ್ನ ಇದಕ್ಕೆ ನೇರ ಹೊಣೆ ಯಾರು ಹೇಳಿ? ಮತ್ತೆ ಅಧಿಕಾರಿಗಳು, K S R T C D C ಅವರು ನಿರ್ಲಕ್ಷ್ಯ ಇದೆ, ಅವ್ರಿಗೆ ಬಹುಶಃ ಆಸಕ್ತಿ ಇಲ್ಲ. ಅವ್ರಿಗೆ ಇನ್ ಮುಂದೆ ಈ ರೀತಿ ನಿರಾಸಕ್ತಿ ತೋರಿಸಿದ್ರೆ ನಿಮ್ಮನ್ನ ಈ ಒಂದು ಜಿಲ್ಲೆಯಿಂದನೇ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ ನಿರ್ದಾಕ್ಷಿಣ್ಯವಾಗಿ ಅನ್ನೋದನ್ನ ನಾನು ಮಾಧ್ಯಮದ ಮುಖಾಂತರ ಮತ್ತೆ ಈಗಾಗ್ಲೇ ಅವ್ರಿಗೆ ಅದನ್ನ ಹೇಳ್ಬಿಟ್ಟು ಬಂದಿದ್ದೀನಿ. ನಮ್ಮ ಸರ್ಕಾರದ ಒಂದು ಬಹಳ ಪ್ರತಿಷ್ಠಿತ ಒಂದು ದೂರದೃಷ್ಟಿವಾದಂತ ಒಂದು ಕೆಲಸ ಏನದು? ತಾಯಿ ಮಡಲು. ತಾಯಿ ಮಡಲು ಯೋಜನೆ. ಏನದು ತಾಯಿ ಮಡಲು?
ಬರ್ತಕ್ಕಂತಹ ತಾಯಂದಿರು ತಮ್ಮ ಮಕ್ಕಳಿಗೆ ಹಾಲನ್ನ ಕೊಡ್ಲಿಕ್ಕೋಸ್ಕರ ಒಂದು ಪ್ರತ್ಯೇಕವಾದಂಥ ಕೋಣೆ ವ್ಯವಸ್ಥೆಯನ್ನ ಎಲ್ಲ ಈ ಒಂದು ಸರ್ಕಾರಿ ಸ್ಥಳ ಅಂದಾಗ ಅದರಲ್ಲೂ ಕೆ ಎಸ್ ಆರ್ ಟಿ ಸ್ಥಳದಲ್ಲಿ ಮಾಡ್ಬೇಕಂತ ಒಂದು ಆದೇಶ ಇದೆ. ಆ ನಿಟ್ಟಿನಲ್ಲಿ ಒಂದು ತಾಯಿ ಮಡಿಲು ಕೇಂದ್ರವನ್ನ ಇಲ್ಲಿ ಮಾಡಬೇಕು. ಅವ್ರು ಮೊದಲಿಗೆ ಶೌಚಾಲಯದ ಹತ್ರ ಮಾಡಿದ್ರು, ಅಲ್ಲಿ ಅದು ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ ಇವಾಗ ಇಲ್ಲಿ ಎದುರಿಗೇನೆ ನಾವ್ ಹಿಂಗ್ ಎಂಟ್ರೆನ್ಸ್ ಆಗ್ತಿದ್ದಂಗೆನೆ ಅಲ್ಲೊಬ್ರು ಟಿ ಸಿ ಕೂತಿರ್ತಾರೆ, ಅದ್ರ ಪಕ್ಕದ ಒಂದು ಕೋಣೆ ಇದೆ, ಅಲ್ಲಿ ಮಾಡಿದ್ದಾರೆ. ಆದ್ರೆ ನಾನು ಹೋದಾಗ ವಿಸಿಟ್ ಮಾಡ್ಲಿಕ್ಕೆ ಅದು ಬಂದಾಗಿತ್ತು. ಅದ್ರ ಫೋಟೋ ತೋರಿಸ್ತೀನಿ ನಿಮ್ಗೆ, ಫೋಟೋ ಕೊಡ್ಬೋದು. ಬಂದಾಗಿತ್ತು, ತೆಗೆಸ್ದೆ ನಾನು, ತೆಗೆಸ್ದೆ. ಯಾಕಿದು ಬಂದಾಗಿದೆ, ಬೋರ್ಡ್ ಹಾಕಿದ್ರೆ ಬಂದಾಗಿದೆ. ಅದರಲ್ಲಿ ಏನ್ ಮಾಡಿದ್ದಾರೆ, ಗೋಡೌನ್ ಮಾಡ್ಕೊಂಡಿದ್ದಾರೆ. ಅದನ್ನ ಏನ್ ಮಾಡ್ಕೊಂಡಿದ್ದಾರೆ, ಗೋಡೌನ್ ಮಾಡ್ಕೊಂಡು ನೋಡಿ, ಈ ರೀತಿ ಗೋಡೌನ್ ಮಾಡ್ಕೊಂಡು. ಇದು ತಾಯಿ ಮಡಿಲು ಕೋಣೆ ವ್ಯವಸ್ಥೆ.
ತಾಯಿ ಹಾಲುಣಿಸೋ ಜಾಗ ಅದು.
ಹಾ, ಹೇಗಿರ್ಬೇಕು ಸರ್ಕಾರಿ ಯೋಜನೆಗಳು ಯಾಕೆ ಹಳ್ಳ ಹಿಡಿತವೆ ಅಂದ್ರೆ, ಇದು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಇಚ್ಛಿಸ್ತೀನಿ, ಅಧಿಕಾರಿಗಳ ನಿರ್ಲಕ್ಷ್ಯತೆ, ಅಧಿಕಾರಿಗಳ ಬೇಜವಾಬ್ದಾರಿತನ, ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆ. ಸಂಬಳ ಬರುತ್ತೆ ನಂಗೆ, ಜೊತೆಗೆ ಒಂದಷ್ಟು ಗಿಂಬ್ಳನು ಬರುತ್ತೆ ಅನ್ನೋ ಗೊತ್ತಿಲ್ಲ ನನಗೆ, ಸಾಕು, ನಾನು ಆರಾಮಾಗಿದ್ರೆ ಸಾಕು, ನನಗ್ಯಾಕೆ ಈ ಉಸ್ತುವಾರಿ ಉಸಾಬ್ರಿ, ಯಾರೋ ಇದ್ದಾರೆ ಜನಪ್ರತಿನಿಧಿಗಳು, ಸರ್ಕಾರ ನೋಡ್ಕೊಳ್ಳುತ್ತೆ, ನನಗೇನು. ಈ ಒಂದು ಧೋರಣೆಯನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ, ಸಹಿಸೋದಿಲ್ಲ. K S R T C D C ಅವರು, ಅವ್ರ ಹೆಸರು ಜಗದೀಶ್ ಅವರು, ಅವರ ಒಂದು ನಿರ್ಲಕ್ಷ್ಯತೆ ಎದ್ದು ತೋರ್ತಾ ಇದೆ. ಜೊತೆಗೆ ಅವರ ತಂಡ, ಅವರ ಸಿಬ್ಬ, ಅವರ ಕೆಳಗಿನ ಮಟ್ಟದ ಅಧಿಕಾರಿಗಳು, ಅಲ್ಲಿಯ ಸುರೇಶ್ ಅವರು ಇರ್ಬೋದು ಅಥವಾ ಇನ್ನಿತರ ನಿರ್ವಾಹಕರಿಗೆ ಯಾರ್ಯಾರು ವಹಿಸಿದಾರಲ್ಲ ಅವರು ಎಲ್ಲರೂ ನೇರ ಹೊಣೆ. ಅವ್ರ ಮೇಲೆ ಸರ್ಕಾರಕ್ಕೆ ಕ್ರಮಕ್ಕೆ ಬರಿತಾ ಇದೀವಿ ನಾವು. ನಮ್ಮ ತಂಡಕ್ಕೆ ಈಗಾಗ್ಲೇನೆ ಕಳೆದ ಒಂದು ಮೀಟಿಂಗ್ ನಲ್ಲಿ ಹೇಳಿದೀವಿ, ನ್ಯಾಯಬೆಲೆ ಅಂಗಡಿನ ರೈಡ್ ಮಾಡ್ತಕ್ಕಂಥ ಕೆಲಸವನ್ನ ಅಚಾನಕ್ಕಾಗಿ ಮಾಡಿ ಎಲ್ಲೆಲ್ಲಿ ಸಮಸ್ಯೆಗಳಿದಾವೆ ಅಲ್ಲಿ ನಿರ್ದಾಕ್ಷಿಣ್ಯವಾಗಿ ಅವರ ಲೈಸೆನ್ಸ್ ನ ರದ್ದು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಂತೇಳಿ ಈಗಾಗ್ಲೇ ನಾವು ನಮ್ಮ ತಂಡಕ್ಕೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ.
ಇದ್ರ ಬಗ್ಗೆ ವ್ಯಾಪಕ.